Hi friends, Hema Nagaraj ವ್ಲಾಗ್ಸ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ ಕೊಡ್ತಾ ಇದ್ದೀನಿ. ನಾನು ಹೇಮಾ. ಇವತ್ತು ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್ ತಂದಿದ್ದೀನಿ, ಅಡುಗೆ ತಂದಿಲ್ಲ. ಅದನ್ನು ಯಾವುದು ಅಂತ ನಾನು ನಿಮಗೆ ಬೋರ್ಡ್ ಮೇಲೆ ಬರೆದು ಎಕ್ಸ್ಪ್ಲೇನ್ ಮಾಡ್ತೀನಿ. ಅಕಸ್ಮಾತ್ ಆ ಟಾಪಿಕ್ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕು, ಒಂದು ಶೇರು, ಒಂದು ಸಬ್ಸ್ಕ್ರೈಬ್ ದಯವಿಟ್ಟು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಟಾಪಿಕ್ಕು ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಮೀಸಲಿಡ್ತಾ ಈ ಟಾಪಿಕ್ ಮಾಡಿದ್ದೀನಿ. ಯಾಕೆಂದರೆ ಪ್ರತಿಯೊಬ್ಬ ಗೃಹಿಣಿಗೂ ಇದರ ಅವಶ್ಯಕತೆ ತುಂಬ ಇದೆ. ಓಕೆ, ನನಗೂ ಸೇರಿ. ಓಕೆನಾ? ಸೊ ಬನ್ನಿ, ಆ ಟಾಪಿಕ್ ಏನು, ಯಾವ್ದು ನಾನು ಬರೆದು ತೋರಿಸ್ತಾ ಇದ್ದೀನಿ ನಿಮಗೆ ಅಂತ ಇವತ್ತಿನ ವಿಡಿಯೋನೇ ಶೇರ್ ಮಾಡ್ತೀನಿ.
ಇವತ್ತು ನಾನು ಯಾವುದೇ ಕುಕ್ಕಿಂಗು ಯಾವುದೇ ವೀಡಿಯೋ ಮಾಡ್ತಿಲ್ಲ. ಇವತ್ತು ಮಾಡ್ತಿರೋದು ಎಲ್ಲ ಗೃಹಿಣಿಯರಿಗೆ ಅಂತ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ. ಅದು ಏನಪ್ಪ ಅಂತಂದರೆ, ನಾವು ಬೈಟಿಲಿರ್ಬೋದು, ನಾವು ಹೊರಗಡೆ ಹೋಗಿ ದುಡಿತಿರೋದು ಎಲ್ಲನೂ ದುಡ್ಡುಗೋಸ್ಕರ ಅಲ್ವಾ? ಸೊ ಆ ದುಡ್ಡನ್ನ ಯಾವ ರೀತಿ ನಾವು ಸೇವ್ ಮಾಡಬೇಕು? ದುಡಿಯೋದು ದೊಡ್ಡ ವಿಷಯ ಅಲ್ವೇ ಅಲ್ಲ ನನ್ನ ಪ್ರಕಾರ. ಅದನ್ನು ಉಳಿತಾಯ ಮಾಡೋದು ಯಾವ ರೀತಿ ಅನ್ನೋದಕ್ಕೆ ಕೆಲವೊಂದು ಟಿಪ್ಸ್ ತಂದಿದ್ದೀನಿ, ಯಾವ ರೀತಿ ಸೇವ್ ಮಾಡೋದು ಅನ್ನೋ ನಿಟ್ಟಿನಲ್ಲಿ. ನಾನಿವಾಗ how to save money, ಇದು ಪ್ರತಿಯೊಬ್ಬರು ಮಾಡೇ ಮಾಡ್ತೀವಿ. ನಾನು ಏನು ಮಾಡ್ತೀನಿ ಅಂದರೆ ಎಲ್ಲ ಒಂದು ಬುಕ್ಕಲ್ಲಿ ಬರೆದಿಟ್ಕೊಳ್ತೀನಿ, ಅದನ್ನು ನಾನು ನಿಮ್ಗೆ ಹೇಳ್ತೀನಿ ಯಾವ ರೀತಿ ಅಂತ. ಸೊ ಇವಾಗ ಫಸ್ಟು ಮನೆ ಖರ್ಚು ಅಂತಿರುತ್ತೆ, ನಮ್ಮ ಹೆಂಗಸ್ರದ್ದು ಹೊರಗಡೆ ಕೆಲಸ ಮಾಡೋರ್ದಾಗಲಿ ಮನೇಲಿರೋರ್ದಾಗಲಿ ಪರ್ಸ್ನಲ್ ಕೆಲಸ ಅಂತಿರುತ್ತೆ, ಅದೇ ವರ್ಕ್ ಅಂತಿರುತ್ತೆ, ಮತ್ತು ಮಕ್ಕಳದ್ದು ಎಜುಕೇಷನ್ ಅಂತ ಇರುತ್ತೆ. ನಾವು ಎಲ್ಲದಲ್ಲೂ ಬಾರ್ಗೇನ್ ಮಾಡ್ಬೋದು, ಎಲ್ಲದಲ್ಲೂ ಚೌಕಾಸಿ ಮಾಡ್ಬೋದು, ಬಟ್ ಎಜುಕೇಷನಲ್ಲಿ ಚೌಕಾಸಿ ಮಾಡೋಕ್ಕಾಗಲ್ಲ. ಅದು ಯಾಕು ಅಂತ ನಾನು ನಿಮ್ಗೆ ಹೇಳ್ತೀನಿ ನೆಕ್ಸ್ಟ್. ಇವಾಗ ಮನೆ ಅಂತ ತಗೊಂಡಾಗ ಮೊಟ್ಟ ಮೊದಲಾಗಿ ಮನೇಲಿ ಊಟ, ಅಡುಗೆ ಸಾಮಾನು, ಗ್ರಾಸರಿ, ಓಕೆ, ರೇಷನ್ನು. ರೇಷನ್ ಏನು ಮಾಡ್ಬೋದು? ರೇಷನ್ ಖರ್ಚಾಗುತ್ತೆ ಅಲ್ವಾ? ತಿಂಗಳಿಗೆ ರೇಷನ್ಗೆ ಅಂತ ಒಂದಿಷ್ಟು ದುಡ್ಡು ಇಡಬೇಕು. ತರಕಾರಿಗೆ, ತರಕಾರಿ ಮೂರು ದಿನಕ್ಕೆ ಒಂದು ಸಲ ಆಗಿರ್ಬೋದು, ಒಂದು ವಾರಕ್ಕೆ ಒಂದು ಸಲ. ಸೊ ತಿಂಗಳಿಗೆ ಒಂದು ಆರರಿಂದ ಏಳು ಸಲ ತರಕಾರಿ ತಗೊ ತರ್ಬೋದು. ಇವಾಗ ನಾನು ಮೂರು ದಿನಕ್ಕೆ ಒಂದು ಸಲ ತರಕಾರಿ ತರ್ತೀನಿ, ಫ್ರೆಶ್ ತರಕಾರಿ ಮೂರು ದಿನಕ್ಕೆ ಒಂದು ಸಲ. ಕೆಲವು ವಾರಕ್ಕೊಂದು ಸಲ ಮಾರ್ಕೆಟಿಂದ ತರೋರು ಇರ್ತಾರೆ. ಪ್ಲಸ್ ಗ್ರಾಸರಿ ಅಂದರೆ ಅಕ್ಕಿ, ಬೇಳೆ, ಸಕ್ಕರೆ, ಕಾಫಿ ಪುಡಿ, ಟೀ ಪುಡಿ ಅದೆಲ್ಲ ಬಿಟ್ಟು ನೆಕ್ಸ್ಟು ಏನು ತರಕಾರಿ. ಅದಾದಮೇಲೆ ಮಾಮೂಲಿ ದಿನನಿತ್ಯದೆಲ್ಲ ಬಳಕೆ ಆಗೋ ಸೋಪು, ಲೈಝಾಲ್ ಆಗಲಿ, ಮನೆಗೆ ಉಪಯೋಗಿಸೋದಾಗಲಿ, ಹಾರ್ಪಿಕ್ ಆಗಲಿ, ಇವೆಲ್ಲ ಬೇಕೇ ಬೇಕು ಆಯಿತಾ. ಎಲ್ಲರ ಮನೇಲೂ ಒಂದೇ ಸೋಪಲ್ಲ, ನಮ್ಮ ಮನೇಲಿ ನಾಲ್ಕು ಜನ ಇದ್ದರೂ ಒಬ್ರೊಬ್ಬರು ಒಂದೊಂದು ಸೋಪ್ ಬಳಸ್ತಾರೆ. ಓಕೆ, ಇಲ್ಲಿ ಕಾಸ್ಮೆಟಿಕ್ ಬಂದುಬಿಟ್ಟು ನಾನು ಪರ್ಸ್ನಲ್ಗೆ ಹಾಕ್ಕೊಳ್ತೀನಿ, ಓಕೆನಾ. ಅದನ್ನು ಇಲ್ಲಿ ಬೇಡ, ಮನೆ ಇದ್ರಲ್ಲಿ ಬೇಡ ಇದನ್ನು. ಮತ್ತು ನಾನು ಹೇಳ್ತಾ ಬರ್ತೀನಿ. ಇವಾಗ ರೇಷನ್ನೇ ತೊಗೊಳ್ಳಿ. ತಿಂಗಳಿಗೆ ನಿಮಗೆ ಇವಾಗ ನಾಲ್ಕು ಜನ ಊಟ ಮಾಡಬೇಕು ಅಂದರೆ ಬರೀ ರೇಷನ್ನೇ, ಬರೀ ರೇಷನು, ನಾನು ತರಕಾರಿ ಬಿಟ್ಟು ಹೇಳ್ತಿರೋದು, ನಾಲ್ಕು ಸಾವಿರ ಖರ್ಚಾಗುತ್ತೆ ಅಂತ ಇಟ್ಕೊಳ್ಳೋಣ. ಅದರದ್ದು ಬಿಲ್ ಇರುತ್ತಾ? ಆ ಬಿಲ್ನ ಈ ತಿಂಗಳು ಬರೀರಿ. ಹ್ಞೂ ಆ ಬಿಲ್ಲನ್ನು ಇಟ್ಕೊಳ್ಳಿ, ಏನಕ್ಕೆ ಎಸೆಯೋದು? ಆ ಬಿಲ್ ಇರಲಿ, ನಾನು ಬಿಲ್ ಇಟ್ಕೊಂಡಿರ್ತೀನಿ. ನೆಕ್ಸ್ಟ್ ಮಂತ್ ನಾನು ಅದೇ ರೇಷನ್ ತಾನೇ ತರ್ತೀವಿ, ಅದೇ ಬೇಳೆ, ಅದೇ ಅಕ್ಕಿ, ನಾವೇನು ವೆರೈಟಿ ಚೇಂಜ್ ಮಾಡ್ಕೊಳ್ಳ, ಬ್ರ್ಯಾಂಡ್ ಚೇಂಜ್ ಮಾಡ್ಬೋದು, ಬಟ್ ಅದೇ ಇರುತ್ತೆ ಅಲ್ವಾ? ಇವಾಗ ನಾನು ಅನ್ಪಾಲಿಶ್ಡ್ ರೈಸೇ ತರೋದು, ನಾನು ಅವತ್ತಿಂದನೂ ಅದೇ ತರೋದು, ಇವತ್ತು ಅದೇ ತರೋದು, ಇಡ್ಲಿ ಅಕ್ಕಿ ಸೇಮು. ಸೊ ಈ ಥರ ಆ ಬಿಲ್ಲು ಹಂಗೆ ಇಟ್ಕೊಳ್ಳಿ. ನಾಲ್ಕು ಸಾವಿರ ರೂಪಾಯಿ ಖರ್ಚಾಯ್ತಪ್ಪ. ತರಕಾರಿಗೆ ಒಂದು ಸಲಕ್ಕೆ ಹೋದರೆ ಮುನ್ನೂರು ರೂಪಾಯಿ ಖರ್ಚಾಗುತ್ತೆ.
ಈರುಳ್ಳಿ, ಆಲೂಗೆಡ್ಡೆ, ಬೆಳ್ಳುಳ್ಳಿ, ಶುಂಠಿ ತಂದಿಟ್ಕೊಂಡ್ರು ನಾನು ತಿಂಗ್ಳಿಗೊಂದ್ಸಲ ತಂದಿಟ್ಕೊಂಡ್ಬಿಡ್ತೀನಿ. ಅದೆಲ್ಲ ಪೆರಿಷೇಬಲ್, ಏನೂ ಕೊಳ್ತೋಗಲ್ಲ. ಯಾಕಂದರೆ ಬಿಸಿಲಿಗೆ ಹಾಕಿ ಎತ್ತಿಟ್ಕೊಳ್ಬೋದು ಈರುಳ್ಳಿ, ಆಲೂಗೆಡ್ಡೆ ಮತ್ತು ಬೆಳ್ಳುಳ್ಳಿ, ಶುಂಠಿ. ಅದು ಬಿಟ್ಟರು ನನಗೆ ತಿಂಗಳಿಗೆ, I mean ವಾರಕ್ಕೆ ಮುನ್ನೂರಿಂದ ನಾನ್ನೂರು ರೂಪಾಯಿ ಖರ್ಚಾಗುತ್ತೆ ತರಕಾರಿಗೆ. ಬರೀ ವೀಡಿಯೋ ಶೂಟ್ ಮಾಡೋಕ್ಕಲ್ಲ, ನಾವು ನಾಲ್ಕು ಜನ ಊಟ ಮಾಡಬೇಕಲ್ಲ, ತರಕಾರಿ ಬೇಕೇ ಬೇಕು ಮಕ್ಕಳಿಗೆ. ಒಂದು ಪಲ್ಯ, ಒಂದಿದು ಹೈ ನ್ಯೂಟ್ರಿಷಿಯಸ್ ಫುಡ್ ಫುಡ್ ಕೊಡಬೇಕು ಅಂದರೆ ತರಕಾರಿ ಸೊಪ್ಪು ಬೇಕೇ ಬೇಕು. ನೆಕ್ಸ್ಟು ಆಯಿತಾ, ಇದು ನಾಲ್ಕು ಸಾವಿರ, ಇದೊಂದು ನಾನ್ನೂರು ರೂಪಾಯಿ. ನಾನ್ನೂರು ಇಂಟು ನಾಲ್ಕು ಹಾಕ್ಕೊಳ್ಳಿ, ಸಾವಿರದ ಆರುನೂರು ಆಯಿತು, ಸಾವಿರದ ಐನೂರೇ ಹಾಕ್ಕೊಳ್ಳಿ. ಸೊ ಇನ್ನು ನಾನ್ ವೆಜ್ ತಿನ್ನೋರಂದರೆ ಇನ್ನೊಂದು ಎರಡು ಸಾವಿರ ರೂಪಾಯಿ ಹಾಕ್ಕೊಳ್ಳಿ ಅಲ್ವಾ. ಸೊ ಟೋಟಲಾಗಿ ಮೂರುವರೆ ಸಾವಿರ. ಇದು ಸಪ್ರೇಟ್ ಲೆಕ್ಕನೇ ಬಂದ್ಬಿಡ್ತು ನಿಮ್ಮದು ಅಲ್ವಾ. ಇದು ಒಂದು ಕಡೆ ಬರ್ಕೊಳ್ಳಿ. ಇವತ್ತು ತರಕಾರಿ ತಂದೆಪ್ಪ, ಪಾಲಕ್ ಸೊಪ್ಪು ತಂದೆ, ಕಾಲಿಫ್ಲವರ್ ತಂದೆ, ಕ್ಯಾಬೇಜ್ ತಂದೆ, ಇನ್ನೊಂದು ತಂದೆ, ಇನ್ನೊಂದು ತಂದೆ, ಅದನ್ನು ಬರ್ಕೊಳ್ಳಿ. ಇವತ್ತಿಂದು ಗ್ರಾಸರಿದು ಬರ್ಕೊಂಡಿದ್ದೀರ ಆಯಿತಾ. ಪ್ಲಸ್ ಮಕ್ಕಳನ್ನೇನಾದ್ರು ನೀವು ಸ್ಕೂಲಿಂದ ಕರ್ಕೊಂಡು ಬರುವಾಗ ಮಕ್ಕಳು ಬೇಕ್ರೀಲಿ ಒಂದು ಹತ್ತು ರೂಪಾಯಿ ಕೇಕ್ ಕೇಳಿದ್ರು, ಒಂದು ಹತ್ತು ರೂಪಾಯಿ ಬನ್ ಕೇಳಿದ್ರು, ಅದನ್ನು ಬರೆದಿಟ್ಕೊಳ್ಳಿ. ಮನೆ ಮುಂದೆ ಬೆಳಗ್ಗೆ ದೇವ್ರಿಗೆ ಹೂವು ತಗೊಂಡು ತಗೊಳ್ತೀರಾ ಅಂತ ಇಟ್ಕೊಳ್ಳಿ, ಐವತ್ತು ರೂಪಾಯೋ ನೂರು ರೂಪಾಯೋ ಅದು ಬರ್ಕೊಳ್ಳಿ, ಓಕೆನಾ. ಮಧ್ಯ ನೀವೇನಾರು ಅವತ್ತು ಅಯ್ಯೋ ಇದು ಖಾಲಿಯಾಗೋಗಿದೆ, ಊದ್ಗಡ್ಡಿ ಖಾಲಿಯಾಗೋಗಿದೆ, ಅರ್ಶಿನ ಕುಂಕುಮ ಖಾಲಿಯಾಗಿದೆ, ಅದನ್ನು ಬರೆದಿಟ್ಕೊಳ್ರಿ. ನೀವು ತಂದಿಟ್ಕೊಂಡ್ರೆ ಅವತ್ತಿನ ಡೇಟ್ ಬರೆದು ಒಂದು ಕಾಲಮ್ ಹಾಕಿ ಇಷ್ಟು ಖರ್ಚು, ಓಕೆನಾ. ನಾನು ಹೇಳ್ತೀನಿ ಮುಂದಕ್ಕೆ ಏನು ಮಾಡಬೇಕು ಅಂತ. ಸೋಪು ಡಿಟರ್ಜೆಂಟ್ಗೆ ನಾನು ಏನು ಐಡಿಯಾ ಕೊಡ್ತೀನಿ ಅಂದರೆ ನೋಡಿ, ಇದಕ್ಕೆ ಐಡಿಯಾ ಏನಂದರೆ ಸಿಟಿ ಮಾರ್ಕೆಟ್ಗೆ ಹೋಗ್ತಂದರೆ ಕಮ್ಮಿ ಬೆಲೆ. ಸೊ ಎಲ್ಲರೂ ಸಿಟಿ ಮಾರ್ಕೆಟ್ಗೆ ಹೋಗ್ತಾರಲ್ಲ, ಆಯಿತಾ, ಕೆಲವೊಬ್ಬರು ತರ್ಬೋದು, ಫೈನ್. ಈ ಸೋಪು ಡಿಟರ್ಜೆಂಟ್ಸ್ ಏನು ಮಾಡೋಣ ಅಂದರೆ, ಈ ಡಿ ಮಾರ್ಟು ಅಂತ ಕಡೆ ಹೋದಾಗ ಚೀಪು, ಈ ರಿಲಯನ್ಸು ಅಲ್ಲಿ ಅವರು ಸೇಲ್ ಹಾಕಿರ್ತಾರೆ. ಸೇಲ್ ಹಾಕಿರ್ತಾರೆ ಅಂದರೆ buy one get one free ಇರುತ್ತೆ ನೋಡಿ. ಅಕಸ್ಮಾತ್ buy one get one free ಸಿಕ್ಕಿತ್ತು ನಿಮಗೆ ಬಂತು ಅಥವಾ ನೀವು ತೊಗೊಂಡ್ರಿ ಅಂದರೆ ಎರಡು ತಿಂಗ್ಳಿಗೆ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಈ ನಾಲ್ಕು ಸಾವಿರದನ್ನ ಎರಡು ತಿಂಗ್ಳಿಗೆ ಹತ್ತತ್ರ ಅಂದರೆ ಒಂದೂವರೆ ತಿಂಗಳು, ಒಂದು ಇಪ್ಪತ್ತು ತಾರೀಕು ದಾಟ್ಬಿಡ್ಬೋದು ನೆಕ್ಸ್ಟ್ ಮಂತು, ಆಯಿತಾ. ಅಂದರೆ ತಿಂಗಳ ಮೇಲೆ ಇಪ್ಪತ್ತು ದಿನ ಆದರೂ ನೀವು ದಾಟ್ಬಿಟ್ರೆ ನಿಮ್ಗೆ ಹತ್ತತ್ರ ಒಂದು ತಿಂಗ್ಳದ್ದು ಲೆಕ್ಕ ಬಂದುಬಿಡುತ್ತೆ, ಒಂದು ಎರಡು ಸಾವಿರ ರೂಪಾಯಿ ಉಳಿಸ್ದಂಗೆ ಆಗುತ್ತೆ. ಈ ಬೈ ಒನ್ ಗೆಟ್ ಒನ್ ಇದೆಯಲ್ಲ, ಅದನ್ನು ಟ್ರೈ ಮಾಡ್ಕೊಳ್ಳಿ. ಇದಕ್ಕೆ ಬೈ ಒನ್ ಗೆಟ್ ಒನ್ಗೆ ಗೆಟ್ ಒನ್ ಫ್ರೀ, ಅದು ಈಗೆಲ್ಲ ಕಡೆಯೂ ಮಾಡ್ತಿರಲ್ಲ ರೀ, ಅದು ಸಿಕ್ಬಿಡುತ್ತೆ ನಿಮಗೆ. ಆಮೇಲೆ ಈ ಹೋಟ್ಲಿಂದ ಅಯ್ಯೋ ತುಂಬ ಸುಸ್ತಾಗಿದೆ ಇವತ್ತು ಅಡುಗೆ ಮಾಡೋದೇ ಬೇಡ, ಹೋಟ್ಲಲ್ಲಿ ಹೋಗಿ ತಿನ್ಬಿಡೋಣ ನೋಡಿ. ಒಬ್ರಿಗೆ ಒಂದೊತ್ತು ಊಟಕ್ಕೆ ಹೋಟ್ಲು ಮುನ್ನೂರು ರೂಪಾಯಿ ಅಂತ ಇಟ್ಕೊಳ್ಳಿ, ನಾಲ್ಕು ಜನ ಸಾವಿರದ ಇನ್ನೂರು ರೂಪಾಯಿ. ಮನೇಲಿ ಅಚ್ಚುಕಟ್ಟಾಗಿ ಮುನ್ನೂರು ರೂಪಾಯಲ್ಲಿ ನಾವು ಅಡುಗೆ ಉಳಿಸ್ಬಿಟ್ಟು, ಆಯಿತಾ. ಸೊ ಆದಷ್ಟು ಹೋಟ್ಲನ್ನ ಅವಾಯ್ಡ್ ಮಾಡಿ, ಅಂದರೆ ಮೂರು ತಿಂಗ್ಳಿಗೆ ಒಂದು ಸಲ ಹೋಟ್ಲಿಗೆ ಹೋಗೋದು ಆ ಥರ ಅವಾಯ್ಡ್ ಮಾಡಿ. ಎವ್ರಿ ಮಂತ್ ಬೇಡ. ಯಾಕೆ ಅಂತ ನಾನು ಹೇಳ್ತೀನಿ, ಯಾಕಪ್ಪ ಹೋಗಬಾರ್ದಾ ಅಂತ. ನೋಡಿ, ತುಂಬ ದುಡ್ಡಿದೆ, ಅಯ್ಯೋ ನಮಗೆ ಖರ್ಚು ಮಾಡೋಕ್ಕೆ ಆಗಲ್ಲ ಅನ್ನೋರಿಗೆ ಬೆಟರ್, ಪ್ರತಿದಿನ ಹೋಟ್ಲಿಗೆ ಹೋದರೂ ನಡೆಯುತ್ತೆ.
ನಮ್ಮಂಥ ಮಿಡಲ್ ಕ್ಲಾಸ್ ಜನ, ಇನ್ನೂ ನಾವು ಮಿಡಲ್ ಕ್ಲಾಸ್ ಇನ್ನೂ ಕೆಳಗಿದ್ದೀವಿ ಅಥವಾ ಈಗ ಮಿಡಲ್ ಕ್ಲಾಸಲ್ಲಿದ್ದೀವಿ ನಮ್ಮಂಥವ್ರೆ ಅಂಥವ್ರಿಗೆ ಅನ್ನೋರಿಗೆ ಪ್ರತಿದಿನ ಹೋಟ್ಲು, ವಾರಕ್ಕೊಂದಿನ ಹೋಟ್ಲು, ತಿಂಗ್ಳಿಗೊಂದು ಸಲ ಹೋಟ್ಲು ಬೇಡ ಅಂತ ನನ್ನ ಅಭಿಪ್ರಾಯ. ನಿಮ್ಗೇನು ಅನಿಸುತ್ತೆ ಅಂತ ನೀವು ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಪ್ಲಸ್ ಈಗ ಪಿಕ್ಚರ್ ನೋಡಬೇಕು, ಪಿಕ್ಚರ್ಗೆ ಹೋದರೆ ಏನೋ ಸುಮ್ಮನೆ ಪಿಕ್ಚರ್ ನೋಡ್ಕೊಂಡೆ ಅಂತೂ ವಾಪಸ್ ಬರೋಲ್ಲ. ಅಲ್ಲಿ ಪಾಪ್ಕಾರ್ನ್ ತಿನ್ನು, ಜ್ಯೂಸ್ ಕುಡಿ, ಏನೇನೋ ಇರುತ್ತಲ್ಲ ತಿನ್ನೋಕ್ಕೆ, ಸೊ ಅದನ್ನೆಲ್ಲ ತಿಂತೀವಿ ಆಯಿತಾ. ಒಬ್ಬರು ಟಿಕೆಟು ಐನೂರು ರೂಪಾಯಿ ಅಂತ ಲೆಕ್ಕ ಹಾಕ್ಕೊಂಡ್ರು ಮನೇಲಿ ನಾಲ್ಕು ಜನ ಹೋಗ್ತೀವಾ, ಎಷ್ಟಾಯ್ತು ಹೇಳಿ? ಎರಡು ಸಾವಿರನಾ? ಪ್ಲಸ್ ಒಂದು ಸಾವಿರ ಎಕ್ಸ್ಟ್ರಾ ಹಾಕ್ರಿ, ಅದು ಇದು ತಿಂತೀವಲ್ಲ ಅಲ್ಲಿ ಪಾಪ್ಕಾರ್ನು ಏನೇನೋ ಐಟಮ್ಸು, ಮೂರು ಸಾವಿರ ರೂಪಾಯಿ ಅನ್ನೆಸೆಸರಿ ಅಂತ ನನಗನ್ಸುತ್ತೆ. ಬಟ್ ಪಿಕ್ಚರ್ಗೆ ಹೋಗಲೇಬಾರ್ದು ಅಂತ ಹೇಳಲ್ಲ, ಆರು ತಿಂಗ್ಳಿಗೆ ಒಂದು ಸಲ ಪಿಕ್ಚರ್ಗೆ ಹೋಗಿ, ತೊಂದರೆ ಇಲ್ಲ, ಒಂದಷ್ಟು ಸೇವಿಂಗ್ಸ್ ಮಾಡ್ಕೊಂಡಿರ್ತೀವಿ ಅಲ್ವಾ. ನೆಕ್ಸ್ಟು ಮನೆ ಮೇಡ್ ಮೇಡನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಯಾಕೆಂದರೆ ವರ್ಕಿಂಗ್ ವಿಮೆನ್ ಆದ್ರೂ ನಮಗೆ ಒನ್ ಅವರ್ ಟೈಮ್ ಸಿಗುತ್ತೆ ಮನೆ ಕೆಲಸ ಮಾಡ್ಕೊಳ್ಳೋದಕ್ಕೆ. ಇವಾಗ ಒರ್ಸೋಕ್ಕಾಗಲಿಲ್ಲ ಅಂದರೆ ಮನೇನ ಕೆಲಸದಿಂದ ಬಂದು ಒರೆಸ್ಬಿಡ್ಬೋದು ಅಲ್ವಾ. ಅಥವಾ ಹಸ್ಬೆಂಡ್ ಕಸ ಗುಡ್ಸ್ಕೊಂಡು ಹೋದರೆ ಹೆಂಡತಿ ಮನೆ ಒರೆಸ್ಬೋದು. ಈ ಕಾಲದಲ್ಲಿ ಇಬ್ಬರು ವರ್ಕ್ ಮಾಡ್ತಿರೋದ್ರಿಂದ ಹಸ್ಬೆಂಡ್ ಸ್ವಲ್ಪ ಕಸ ಗುಡ್ಸ್ಕೊಂಡು ಹೋದರೆ ಹೆಂಡತಿ ವರ್ಕ್ ಮಾಡ್ತಿದ್ರೆ ಮನೆ ಒರೆಸ್ಬೋದು, ಅಥವಾ ಹೆಂಡತಿ ಹೌಸ್ ವೈಫ್ ಆಗಿದ್ದರೆ ಅವರೇ ಗುಡಿಸಿ ಒರೆಸ್ಕೊಳ್ಬೋದು. ಸೊ ಅವರು ಇವಾಗ ಮೇಡ್ ಅಂತಂದರೆ ಏನು ಸುಮ್ಮನೆ ಬರುತ್ತಾ? ಒಂದು ಎರಡು ಸಾವಿರ ರೂಪಾಯಿ ಕೇಳೇ ಕೇಳ್ತಾರೆ ಅವರು ಅಲ್ವಾ. ಕಮ್ಮಿ ಅಂದರು ಇವಾಗ ಒಂದು ಸಾವಿರ ರೂಪಾಯಿ ಲೆಕ್ಕ, ನಮ್ಮ ಏರಿಯಾಲೆಲ್ಲ ಒಂದು ಸಾವಿರ ರೂಪಾಯಿ ಲೆಕ್ಕ. ಒಂದು ಸಲ ಕಸ ಗುಡಿಸಿದ್ರೆ ತಿಂಗ್ಳಿಗೆ ಒಂದು ಸಾವಿರ, ಒಂದು ಸಲ ಗುಡಿಸಿ ಒರೆಸಿದ್ರೆ ಎರಡು ಸಾವಿರ. ನಮಗೆ ತೀರಾ ಆಗಲಿಲ್ಲ, ವಿಧಿ ಇಲ್ಲ, ನಮಗೆ ಟೈಮೇ ಇಲ್ಲ ಅನ್ನೋರು ಇಟ್ಕೊಳ್ಬೋದು. ಇಲ್ಲ ಅಂದವರು ನನ್ನ ಪ್ರಕಾರ ಬೇಡ. ಯಾಕೆ ಅಂತ ನಾನು ಮುಂದಕ್ಕೆ ಹೇಳ್ತೀನಿ. ಈ ವಿಡಿಯೋ ಯಾಕೆ ಮಾಡಿದೆ ಅನ್ನೋದು ಒಂದು ಉದ್ದೇಶ ಇಟ್ಕೊಂಡೆ ನಾನು ಈ ವಿಡಿಯೋ ಮಾಡ್ತಾ ಇರೋದು, ಓಕೆನಾ. ನೆಕ್ಸ್ಟು ಇದಾಯಿತಾ. ಮತ್ತು ನಮಗೆ ಗೊತ್ತಿಲ್ಲದೆ ಬರೋ ಖರ್ಚು ಯಾವುದು ಗೊತ್ತಾ? ಮೆಡಿಕಲ್ದು. ಪುಣ್ಯ, ಮೆಡಿಕಲ್ದು ಖರ್ಚು ನಮ್ಗೆ ಹೇಳ್ದೆ ಕೇಳದೆ ಬರುತ್ತೆ, ಸಡನ್ನಾಗಿ ಬಂದ್ಬಿಡುತ್ತೆ ಮಳೆ ಬಂದಂಗೆ. ಸೊ ನಾವು ಹೆಂಗೋ ಇನ್ಶೂರೆನ್ಸ್ ಮಾಡಿರ್ತೀವಪ್ಪ, ಇನ್ಶೂರೆನ್ಸ್ ಮಾಡಿಲ್ಲ ಅಂದರೆ ಅದೊಂದಷ್ಟು ದುಡ್ಡು ಎತ್ತಿಟ್ಕೊಂಡಿರ್ಬೇಕಾ. ಆಮೇಲೆ ಈ ತಲೆನೋವು, ಅಲ್ಲಿ ನೋವು, ಹೊಟ್ಟೆ ನೋವು ಅಂತ ಒಂದಷ್ಟು ಮಾತ್ರೆ ತಗೊಳ್ತೀವಿ, ಅದೆಲ್ಲ ಏನೂ ಮಾಡೋಕ್ಕಾಗಲ್ಲ. ಆ ಸಣ್ಣ ಪುಟ್ಟ ಖರ್ಚುಗಳು ಮಾಡಲೇಬೇಕಾಗತ್ತೆ ಮನುಷ್ಯ ಹುಟ್ಟಿದ ಮೇಲಲ್ವಾ. ನೆಕ್ಸ್ಟು ಇವಾಗ ಹೌಸ್ದಾಯಿತು, ನಾನು ಇಷ್ಟು ಕ್ಲಿಯರಾಗಿ ಹೇಳಿದೆ ನಿಮಗೆ. ನಿಮಗೇನಾದ್ರು ಕಮೆಂಟ್ ಮಾಡಬೇಕು ಯಾವುದ್ರ ಬಗ್ಗೆ ಅಂದರೆ ನನಗೆ ದಯವಿಟ್ಟು ಕಮೆಂಟ್ ಮಾಡಿ. ನೆಕ್ಸ್ಟು ಪರ್ಸ್ನಲ್ ತೊಗೊಳ್ಳೋಣ. ಅಯ್ಯೋ, ತಿಂಗ್ಳಿಗೆ ಒಂದು ಡ್ರೆಸ್ ತೊಗೊಳ್ಳೋರು ಇರ್ತಾರೆ, ತಿಂಗಳಿಗೆ ಎರಡರಿಂದ ಮೂರು ಡ್ರೆಸ್ ತೊಗೊಳ್ಳೋರು ಇರ್ತಾರೆ. ಸ್ಯಾರಿ ಉಟ್ಕೊಳ್ಳೋದು ತಿಂಗಳಿಗೆ ಒಂದು ಸ್ಯಾರಿ, ಎರಡು ಸ್ಯಾರಿ ತೊಗೊಳ್ಳೋರು, ಮೂರು ಸ್ಯಾರಿ ಅಂಥವ್ರಿಗೆ ತಗೊಳ್ಳೇಬೇಡ ಅಂತಲೇ ನಾನು ಹೇಳಲ್ಲ, ತಗೊಳ್ಳಿ. ತಗೊಂಡಾಗ ಹೋಲ್ಸೇಲ್ ಇರುತ್ತೆ ನೋಡಿ, ಎಲ್ಲಾದರೂ ಸೇಲ್ ಹಾಕಿರ್ತಾರೆ, ಆ ಕಡೆ ತೊಗೊಳ್ಳಿ, ಅಂಥ ಟೈಮಲ್ಲಿ ತೊಗೊಳ್ಳಿ. ಅಥವಾ ಈ ಚಿಕ್ಕಪೇಟೆ, ಅಯ್ಯೋ ಯಾರಪ್ಪ ಒಂದು ಡ್ರೆಸ್ ತಗೊಳಕ್ಕೆ ಚಿಕ್ಕಪೇಟೆಗೆ ಹೋಗ್ತಾರೆ ಅನ್ನೋರು ಇದ್ದಾರೆ. ಆಟೋಗೆ ಒಂದು ನೂರು ರೂಪಾಯಿ ಆಗುತ್ತೆ, ಹೋಗೋಕ್ಕೆ ಬರೋಕ್ಕೆ ನೂರು ನೂರು ಇನ್ನೂರು ಆಗುತ್ತೆ, ಯಾರಪ್ಪ ಹೋಗ್ತಾರೆ ಅಂಥವ್ರು ನಿಮ್ಮ ಕೊಲೀಗೋ ಫ್ರೆಂಡೋ ಅಕ್ಕ ತಂಗಿರ ಜೊತೆ ಶೇರ್ ಮಾಡ್ಕೊಂಡೋಗಿ. ಶೇರ್ ಮಾಡ್ಕೊಂಡು ಹೋದಾಗ ನಮ್ಗೆ ಸೇಲಲ್ಲಿ ತೊಗೊಂಡೋಗಾಯಿತು. ನೋಡಿ, ನಾನು ತಿಂಗ್ ತಿಂಗಳು ಚಿಕ್ಕಪೇಟೆಗೆ ಹೋಗಿ ಬಟ್ಟೆ ತೊಗೊಳ್ಳಿ ಅಂತ ಹೇಳ್ತಿಲ್ಲ. ಇವಾಗ ನೀವು ಎರಡು ತಿಂಗ್ಳಿಗೆ ಒಂದು ಸಲ ಚಿಕ್ಕಪೇಟೆಗೆ ಹೋಗೋದು ಅಂತ ಇಟ್ಕೊಳ್ಳಿ, ತೊಗೊಳ್ಳೋದು ಒಂದೇ ಬಟ್ಟೆ ಇರ್ಬೋದು. ಅವಾಗ ಏನು ಮಾಡಿ, ಒಂದು ನಾಲ್ಕೈದು ಜೊತೆ ಬಟ್ಟೆ ತೊಗೊಂಬಂದ್ಬಿಡಿ ಹೋಲ್ಸೇಲಲ್ಲಿ.
ಶೇರಿಂಗ್ ಆಟೋಲ್ಲಿ ಹೋಗಿದ್ರಿಂದ ನಿಮ್ಗೆ ಅದು ಖರ್ಚು ಬೀ ಕಮ್ಮಿ ಬೀಳುತ್ತೆ, ಈ ಸೇಲಿಂದ ತಂದಿರೋದು ಖರ್ಚು ಕಮ್ಮಿ ಬೀಳುತ್ತೆ. ಹಾಂ, ಅಂಥ ಕಡೆ ಪರ್ಚೇಸ್ ಮಾಡಿ. ಆಮೇಲೆ ನಾನು ಹೇಳಿದ್ನಲ್ಲ ಇಲ್ಲಿ ಕಾಸ್ಮೆಟಿಕ್ಸು, ಇವಾಗ ಪರ್ಫ್ಯೂಮು, ಕ್ರೀಮು, ಲಿಪ್ಸ್ಟಿಕ್ಕು, ಐಲೈನರು ಅಂತ ಏನೇನೋ ಇರುತ್ತೆ, ಪೌಡ್ರೂಸ್ನು ಅಂತ. ಇವಾಗ ವರ್ಕಿಂಗ್ ವುಮೆನ್ಸ್ ಅಥವಾ ಮನೇಲಿರೋರೇ ಆಗಿರಲಿ, ಎಲ್ಲರೂ ಹಾಕೊಳ್ತಾರೆ ಅಂತ ಹೇಳಿಲ್ಲ, ಎಲ್ಲ ನಾ ನಾನು ಲಿಪ್ಸ್ಟಿಕ್ಸ್ ಎಲ್ಲ ಯೂಸ್ ಮಾಡ್ತೀನಿ. ಸೊ ನನ್ನ ಅನ್ವಯಿಸಿ ಹೇಳ್ತಾ ಇದ್ದೀನಿ. ಅಂಥವ್ರು ಹೋಲ್ಸೇಲಲ್ಲಿ ಒಳ್ಳೆ ಬ್ರ್ಯಾಂಡೆಡು ತೊಗೊಂಡು ಒಂದು ಸಲ ತಂದಿಟ್ಕೊಂಬಿಡೋಣ, ಓಕೆನಾ? ಇದು ಬಿಟ್ಟು ಇನ್ನೊಂದು ಸಜೆಷನ್ ಕೊಡ್ತೀನಿ. ಇವಾಗ ಮನೆಗೆ ಎ ಸಿ, ಮಿಕ್ಸಿ, ಮತ್ತು ಇನ್ನೇನಪ್ಪ ಯೂಸ್ ಮಾಡ್ತೀವಿ ನಾವು, ಗೀಝರು, ಆಯಿತಾ? ಹ್ಞೂ, ಗೀಝರು ಇಂಥದನ್ನೆಲ್ಲ ಗೀಝರೆಲ್ಲ ತಂದಾಗ ನಾವು ಒಂದಷ್ಟು ಅಂದರೆ ಒಂದು ಸಾವಿರ ರೂಪಾಯಿ ಜಾಸ್ತಿ ಕೊಟ್ಬಿಟ್ಟೆ ಒಳ್ಳೆ ಬ್ರ್ಯಾಂಡ್ ತೊಗೊಂಬಂದ್ಬಿಡೋಣ, ಒಳ್ಳೆ ಬ್ರ್ಯಾಂಡ್ ತೊಗೊಂಬಂದ್ಬಿಡೋಣ ಅಲ್ವಾ? ಒಳ್ಳೆ ಬ್ರ್ಯಾಂಡ್ ತಂದಾಗ ನಾವು ಎ ಸಿ, ಮಿಕ್ಸಿ, ಗೀಝರ್ ಎಲ್ಲ ಎಲೆಕ್ಟ್ರಾನಿಕ್ ಐಟಮ್ಸ್ ತರ್ತೀವಿ. ಅದು ಒಳ್ಳೆ ಬ್ರ್ಯಾಂಡ್ ತೊಗೊಂಡ್ಬಿಡೋಣ, ಒಂದು ಸಾವಿರ ರೂಪಾಯಿ ಜಾಸ್ತಿನೇ ಆಗಲಿ ಬಿಡಿ. ಆವಾಗ ನಾವು ಎಕ್ಸ್ಚೇಂಜ್ ಆಫರ್ಗೆ ಹೋಗೋಲ್ಲ. ಒಳ್ಳೆ ಬ್ರ್ಯಾಂಡೆಡ್ ತೊಗೊಂಡ್ರೆ ನಮ್ಗೆ ವರ್ಷಾನುಗಟ್ಟಲೆ ಅದರ ಯೋಚನೆ ಇರೋಲ್ಲ. ಮತ್ತು ಇವಾಗ ಎಲೆಕ್ಟ್ರಿಸಿಟಿ ಬಿಲ್ಲೆಲ್ಲ ಎರಡು ಸಾವಿರ ರೂಪಾಯಿ ಒಳಗೆ ಮಾಡ್ಕೊಂಬಿಟ್ಟವ್ರೆ ಕೆಲವರು ಅಲ್ವಾ, ಮೀಟರ್ ಇದರಿಂದ. ಸೊ ಅದನ್ನು ಯೂಸ್ ಯೂಟಿಲೈಸ್ ಮಾಡ್ಕೊಳ್ಬೋದು. ನಮ್ಗೆ ಎಲೆಕ್ಟ್ರಿಸಿಟಿ ಬಿಲ್ಲೂ ಕಮ್ಮಿ ಆಗುತ್ತೆ, ಅದರಲ್ಲೂ ನಾವು ಸೇವಿಂಗ್ ಮಾಡ್ಬೋದು. ಪ್ರತಿ ತಿಂಗಳು ಈ ಥರ ಇಷ್ಟು ಖರ್ಚಾಗಿದೆ ಅನ್ನೋದು ಒಂದು ಲಿಸ್ಟಲ್ಲಿ ಬರೆದಿಟ್ಕೊಂಡ್ರೆ ಒಂದು ನಾಲ್ಕು ತಿಂಗಳಲ್ಲಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ಏನು ಮಾಡ್ಬೋದು ಅಂತ. ಮತ್ತು ಇಲ್ಲಿ ನೋಡಿ, ಎಜುಕೇಷನ್ ವಿಷಯಕ್ಕೆ ಬಂದಾಗ ಗುಡ್ ಕ್ವಾಲಿಟಿ ಎಜುಕೇಷನ್ ಮಕ್ಳಿಗೆ ಕೊಡಿಸ್ಲೇಬೇಕು. ಇವಾಗ ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ಬಿ ಇ ಮಾಡ್ತಿದ್ದಾರೆ ಅಂತ ಇಟ್ಕೊಳ್ಳೋಣ. ಬಿ ಇ ಮಾಡ್ತಿದ್ರೆ ಒಳ್ಳೆ ಕಾಲೇಜಲ್ಲೇ ನಾವು ಅವ್ರಿಗೆ ಸೀಟ್ ಸಿಕ್ಕಿರುತ್ತೆ, ಕೊಡಿಸ್ತೀವಿ ಅಲ್ವಾ? ಇವಾಗ ಸ್ಕೂಲು ಅಷ್ಟೇ, ಸ್ಕೂಲ್ ತೊಗೊಂಡಾಗ ಒಳ್ಳೆ ಸ್ಕೂಲಲ್ಲೇ ನಾವು ಮಕ್ಕಳನ್ನ ಹಾಕಬೇಕಾಗತ್ತೆ. ಇದರಲ್ಲಿ ನಾವು ಯಾವುದೇ ಥರ ಬಾರ್ಗೇನಿಂಗ್ ಮಾಡೋಕ್ಕಾಗಲ್ಲ ಅಲ್ವಾ? ಕೆಲವ್ರ ಮಕ್ಕಳನ್ನ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸ್ಬೇಕು ಅಂತಲೇ ಇರ್ತಾರೆ, ದೊಡ್ಡ ದೊಡ್ಡ ದುಡ್ಡಿರೋರು ಅಷ್ಟೇ, ಯಾಕಂದರೆ ಕ್ವಾಲಿಟಿ ಆಫ್ ಎಜುಕೇಷನ್ ಚೆನ್ನಾಗಿರುತ್ತೆ ಅಂತ. ಕೆಲವರು ಇದರಲ್ಲೇ ಓದಿಸ್ಬೇಕು ಅಂತಿರ್ತಾರೆ ಪ್ರೈವೇಟ್ ಸ್ಕೂಲ್ಸಲ್ಲಿ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ಇದರಲ್ಲಿ ನಾವು ಚೌಕಸಿ ಮಾಡೋಕ್ಕಾಗಲ್ಲ ಎಜುಕೇಷನ್, ಯಾಕಂದರೆ ಮಕ್ಕಳ ಭವಿಷ್ಯ ಆಗುತ್ತೆ, ಅದನ್ನು ಯಾವ ರೀತಿ ನಾವು ವಾಪಸ್ ತರೋಕ್ಕಾಗಲ್ಲ. ಬಟ್ ಇದರಲ್ಲಿ ನಾನು ಒಂದು ಸಜೆಷನ್ ಕೊಡ್ಬೋದು ಅಂತ ಅಂದರೆ, ಸೆಕೆಂಡ್ ಹ್ಯಾಂಡ್ಸ್ ಬುಕ್ಸ್ ತೊಗೊಂಬನ್ನಿ. ನಾನು ಹಾಗೆ ಮಾಡಿದ್ದು ಪಿ ಯು ಸಿಗೆ ಮತ್ತು ಇಂಜಿನಿಯರಿಂಗಿಗೆಲ್ಲ ನನ್ನ ಮಕ್ಕಳಿಗೆ ಸೆಕೆಂಡ್ ಹ್ಯಾಂಡ್ ಬುಕ್ಸು ಅವೆನ್ಯೂ ರೋಡಿಂದ ತೊಗೊಂಡು ಬಂದೆ. ನಾನು ಹೇಳ್ತೀನಿ ನೋಡಿ, ನೀವು ಹೊಸ ಬುಕ್ ತೊಗೊಂಡ್ರೆ ನಿಮಗೆ ಸಾವಿರದ ನಾನ್ನೂರು ರೂಪಾಯಿ ಸೆಟ್ಟು ಸೆಕೆಂಡ್ ಪಿ ಯು ಸಿದು. ನಾನು ದುಡ್ಡು ಕೊಟ್ಟು ತಂದಿದ್ದೀನಿ, ಆಯಿತಾ? ಅದೇ ನಾನು ಸೆಕೆಂಡ್ ಹ್ಯಾಂಡ್ ತಂದರೆ ನನಗೆ ಒಂಬೈನೂರು ರೂಪಾಯಿ ಆಯಿತು. ಆಲ್ಮೋಸ್ಟ್ ನನಗೆ ಐನೂರು ರೂಪಾಯಿ ಕಮ್ಮಿ ಆಯಿತು, ಆಯಿತಾ? ಏನಿಲ್ಲ, ನಮಗೆ ಸೆಕೆಂಡ್ ಹ್ಯಾಂಡ್ ಬುಕ್ಸ್ ತಂದರೆ ಇನ್ನೂ ಅಡ್ವಾಂಟೇಜು. ಯಾಕೆ ಗೊತ್ತಾ, ಹಳೇದು ಸ್ವಲ್ಪ ಇದು ಪೋರ್ಷನ್ಸ್ ಇರುತ್ತೆ, ಪ್ಲಸ್ ಆ ಮಕ್ಕಳು ಸ್ವಲ್ಪ ಸ್ವಲ್ಪ ಬರ್ದಿರ್ತಾರೆ ಅದರಲ್ಲಿ, ನಮಗೂ ಸ್ವಲ್ಪ ಇನ್ಫಾರ್ಮೇಟಿವ್ ನಮ್ಮ ಮಕ್ಳಿಗೂ ಸಿಗುತ್ತೆ. ಇಂಜಿನಿಯರಿಂಗಿಗೂ ಅಷ್ಟೇ.
ನಾನು ನನ್ನ ದೊಡ್ಡ ಮಗನಿಗೆ ಇಂಜಿನಿಯರಿಂಗು ನಾನು ಅವೆನ್ಯೂ ರೋಡಲ್ಲಿ ಸೆಕೆಂಡ್ ಹ್ಯಾಂಡ್ ಬುಕ್ಕೇ ತಂದಿದ್ದು. ಆ ಥರ ಏನೂ ರೂಲ್ ಇಲ್ಲ, ನೀವು ಹೊಸ ಬುಕ್ಕೇ ತಂದು ಓದ್ಬೋದು ಅಂತ. ಬಟ್ ನಾವು ಎಜುಕೇಷನಲ್ಲಿ ಒಂದು ಕಾಂಪ್ರಮೈಸ್ ಇದರಲ್ಲಿ ಮಾಡ್ಕೊಳ್ಬೋದು. ನಾನು ಹೇಳಿದ್ನಲ್ಲ, ಸೆಕೆಂಡ್ ಹ್ಯಾಂಡ್ ಬುಕ್ ತಂದ್ಕೊಡಿ, ಏನು ತೊಂದರೆ ಇಲ್ಲ. ಸೆಕೆಂಡ್ ಹ್ಯಾಂಡ್ ಸಿಗಲೇ ಇಲ್ಲ, ಅವೈಲಬಲೇ ಇಲ್ಲ, ಸ್ಟಾಕ್ ಆಗೋಗಿದೆ ಅಂದರೆ ನಮ್ಗೆ ಸೆಕೆಂಡ್ ಹ್ಯಾಂಡ್ ಬುಕ್ ಸಿಗೋದು ಬೆಂಗಳೂರಲ್ಲಿ ಅವೆನ್ಯೂ ರೋಡಲ್ಲಿ ಮಾತ್ರ. ಅಲ್ಲೇ ಇಲ್ಲ ಅಂದಾಗ ನೀವು ಫಸ್ಟ್ ಸ್ಟ್ಯಾಂಡರ್ಡ್ ಹೋಗಿ ಫಸ್ಟ್ ಹ್ಯಾಂಡ್ ಬುಕ್ಸ್ಗೆ ಹೋಗ್ಬೋದು, ತೊಂದರೆ ಇಲ್ಲ. ಸೊ ನಾನು ಕಂಡಂತಹ ಈ ಇಪ್ಪತ್ತ್ನಾಲ್ಕು ವರ್ಷದ ಸರ್ವೀಸಲ್ಲಿ how to save money ಅನ್ನೋದನ್ನ ಈ ಥರ ಇದೆ. ನಿಮಗೆ ಯಾವ ರೀತಿ ಇದೆ, ನೀವು ಯಾವ ರೀತಿ ಸೇವ್ ಮಾಡ್ತೀರಾ ಅನ್ನೋದು ನನಗೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಸಿಕ್ ಹಾಕಿ. ಏನಾದ್ರು ನಾನು changes ಮಾಡೋದಿದ್ದರೆ ಅಥವಾ ನೀವು ನೀವು ಕಲ್ತಿರೋದ್ರಿಂದ ನನಗೇನಾದ್ರು ಉಪಯೋಗ ಆಗೋಗಿದ್ರೆ ಅದನ್ನು ನಾನು ಡೆಫಿನೆಟಾಗಿ ಅಳವಡಿಸ್ತೀನಿ ಅಂತ ಹೇಳ್ತಾ, ಇದು ನಾವು ಒಂದು ದೊಡ್ಡ ಟಿಪ್ ಅಂತಲೇ ಹೇಳ್ತೀನಿ ಪ್ರತಿಯೊಬ್ಬ ಹೆಂಗಸ್ರಿಗೂ, ದಿನನಿತ್ಯ ನಾವು ಮಾಡೋಂಥ ವಿಷಯನೇ. ಓಕೆನಾ? ಇವತ್ತಿನ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನಾಳೆ ಇನ್ನೊಂದು ಒಳ್ಳೆ ಟಾಪಿಕ್ ಜೊತೆ ನಿಮ್ಮನ್ನ ಮೀಟ್ ಮಾಡ್ತೀನಿ. ಇವತ್ತಿನ ಈ ಡಿಫ್ರೆಂಟ್ ವೀಡಿಯೋ ಹೇಗೆ ಅನಿಸ್ತು ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಓಕೆನಾ? ಬರಲಾ, ಎಲ್ಲರಿಗೂ ನಮಸ್ತೆ.
ನೋಡಿದ್ರಲ್ಲ, ಇದು ಪ್ರತಿಯೊಬ್ಬ ಗೃಹಿಣಿಗೂ ಬೇಕೇ ಬೇಕಾಗಿರೋ ಟಾಪಿಕ್. ಸೊ ಇವತ್ತಿನ ಟಾಪಿಕ್ ನಿಮ್ಗೆ ಇಷ್ಟ ಆದಲ್ಲಿ, ಇದು ಅಡುಗೆ ಅಲ್ಲ ಅಲ್ವಾ, ಸೊ ಇದು ಪ್ರತಿಯೊಬ್ಬ ಜೀವನದಲ್ಲೂ ಬೇಕಾಗಿರೋ ಟಾಪಿಕ್, ಸ್ಪೆಷಲಿ ಲೇಡೀಸ್. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಏನು ಮಾಡಬೇಕು ಹೇಳಿ? ಮೂರೇ ವಿಷಯ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಅಷ್ಟೇ. ಹೋಗ್ಬಲ್ಲ, ಎಲ್ಲರಿಗೂ ನಮಸ್ಕಾರ ಹೇಳ್ತಾ thank you.